ಮಹಾಭಾರತದ ಮುಖ್ಯ ಸಂದೇಶಗಳು. 1. ಧರ್ಮವೇ ಶಾಶ್ವತ, ಯಾವ ಸಂದರ್ಭದಲ್ಲಾದರೂ ಧರ್ಮದ ಮಾರ್ಗವನ್ನು ತೊರಬಾರದು. 2. ಕರ್ಮಯೋಗ, ಫಲಾಪೇಕ್ಷೆ ಇಲ್ಲದೆ ಕರ್ತವ್ಯ ನಿರ್ವಹಿಸಬೇಕು. 3. ಅಹಂಕಾರ ನಾಶ, ಅಹಂಕಾರವೇ ವಿನಾಶದ ಮೂಲ. 4. ಸತ್ಯ ಮತ್ತು ನ್ಯಾಯ, ಸತ್ಯದ ಗೆಲುವು ನಿಶ್ಚಿತ. ಮಹಾಭಾರತದ ಪ್ರಮುಖ ಭಾಗಗಳು. 1. ಆದಿಪರ್ವ. 2. ಸಭಾಪರ್ವ. 3. ವನಪರ್ವ. 4. ವಿರಾಟ ಪರ್ವ. 5. ಉದ್ಯೋಗ ಪರ್ವ. 6. ಭೀಷ್ಮ ಪರ್ವ. 7. ದ್ರೋಣ ಪರ್ವ. 8. ಕರ್ಣ ಪರ್ವ. 9. ಶಲ್ಯ ಪರ್ವ. 10. ಸೌಪ್ತಿಕ ಪರ್ವ. 11. ಸ್ತ್ರೀ ಪರ್ವ. 12. ಶಾಂತಿ ಪರ್ವ. 13. ಅನುಶಾಸನ ಪರ್ವ. 14. ಅಶ್ವಮೇಧ ಪರ್ವ. 15. ಆಶ್ರಮವಾಸಿಕ ಪರ್ವ. 16. ಮೌಸಲ ಪರ್ವ. 17. ಮಹಾಪ್ರಸ್ಥಾನಿಕ ಪರ್ವ. 18. ಸ್ವರ್ಗಾರೋಹಣ ಪರ್ವ.